ಇಂದು ನಾವು ಅಧ್ಯಾಯ ಒಂಬತ್ತು ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆ ವಿಧಾನದ ಪಾಠದ ಮೇಲಿನ ಎಲ್ ಬಿ ಎ ಕ್ವಶನ್ಗಳನ್ನು ಬಿಡಿಸೋಣ. ಈ ಕೆಳಗೆ ಕೊಟ್ಟಿರುವ ಪ್ರತಿ ಪ್ರಶ್ನೆಗೆ ನೀಡಿರುವ ನಾಲ್ಕು ಪರ್ಯಾಯಗಳಲ್ಲಿ ಅತ್ಯಂತ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. ಕೆಳಗಿನವುಗಳಲ್ಲಿ ಮಿಶ್ರಣಗಳಿಂದ ಘಟಕ ವಸ್ತುಗಳನ್ನು ಬೇರ್ಪಡಿಸುವ ಸರಿಯಾದ ಉದ್ದೇಶವನ್ನು ಗುರುತಿಸಿ. ಅಶುದ್ಧಕಾರಕ ಅಥವಾ ಹಾನಿಕಾರಕ ಘಟಕಗಳನ್ನು ತೆಗೆಯಲು, ಉಪಯುಕ್ತವಲ್ಲದ ಘಟಕಗಳನ್ನು ತೆಗೆಯಲು, ಉಪಯುಕ್ತವಾದ ಘಟಕಗಳನ್ನು ಪ್ರತ್ಯೇಕಿಸಗೊಳಿಸಲು. ಆಪ್ಷನ್ ಡಿ ಮೇಲಿನ ಎಲ್ಲವೂ. ಇದಕ್ಕೆ ಉತ್ತರ ಮೇಲಿನ ಎಲ್ಲವೂ. ಮಿಶ್ರಣದಿಂದ ಪದಾರ್ಥಗಳನ್ನು ಬೇರ್ಪಡಿಸಬೇಕಾದರೆ ಮಿಶ್ರಣವು ಹೊಂದಿರಬೇಕಾದ ಭೌತ ಸ್ಥಿತಿ ಘನ, ದ್ರವ, ಅನಿಲ. ಡಿ ಮೇಲಿನ ಎಲ್ಲವೂ. ಇದಕ್ಕೆ ಉತ್ತರ ಮೇಲಿನ ಎಲ್ಲವೂ. ಮಿಶ್ರಣದಿಂದ ಘಟಕಗಳನ್ನು ಬೇರ್ಪಡಿಸುವುದಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಹೇಳಿಕೆ ಒಂದು, ಮಿಶ್ರಣದ ಅನುಪಯುಕ್ತ ಘಟಕಗಳನ್ನು ನಾವು ಎಸೆಯುತ್ತೇವೆ. ಹೇಳಿಕೆ ಎರಡು, ಮಿಶ್ರಣದ ಉಪಯುಕ್ತ ಘಟಕಗಳನ್ನು ಬಳಸುತ್ತೇವೆ. ಇದರಲ್ಲಿ ಹೇಳಿಕೆ ಎರಡು ಹೇಳಿಕೆಗಳು ಸರಿಯಾಗಿದೆ. ಆಪ್ಷನ್ ಸಿ ಇದಕ್ಕೆ ಉತ್ತರ. ತದನಂತರ ಸತೀಶನ ತಾಯಿಯು ಚಹಾ ಮಾಡುವಾಗ ಜರಡಿಯನ್ನು ಬಳಸಿ ಚಹಾ ಎಲೆಗಳನ್ನು ಬೇರ್ಪಡಿಸಿರುವುದನ್ನು ಗಮನಿಸಿದನು. ಸತೀಶನ ತಾಯಿಯು ಹೀಗೆ ಮಾಡುವುದರ ಉದ್ದೇಶ ಹಾನಿಕಾರಕ ಘಟಕಗಳನ್ನು ಬೇರ್ಪಡಿಸಲು, ಎರಡು ಪ್ರತ್ಯೇಕ ಆದರೆ ಉಪಯುಕ್ತವಾದ ಘಟಕಗಳನ್ನು ಬೇರ್ಪಡಿಸಲು, ಉಪಯುಕ್ತವಲ್ಲದ ಘಟಕಗಳನ್ನು ಬೇರ್ಪಡಿಸಲು, ವಿಷಪೂರಿತ ಘಟಕಗಳನ್ನು ಬೇರ್ಪಡಿಸಲು. ಇದಕ್ಕೆ ಬಿ ಆನ್ಸರ್, ಎರಡು ಪ್ರತ್ಯೇಕ ಆದರೆ ಉಪಯುಕ್ತ ಘಟಕಗಳನ್ನು ಬೇರ್ಪಡಿಸಲು. ಮರಳಿನಲ್ಲಿರುವ ಕಲ್ಲುಗಳನ್ನು ಬೇರ್ಪಡಿಸಲು ಜರಡಿ ಹಿಡುವಿಕೆಯ ಸೂಕ್ತವಾದ ವಿಧಾನ. ಇದಕ್ಕೆ ಕಾರಣ ಮರಳಿನಂತಹ ಸಣ್ಣ ಕಣಗಳು ಜರಡಿಯ ರಂಧ್ರಗಳಿಂದ ಹಾದು ಹೋಗುವುದಿಲ್ಲ. ಕಲ್ಲುಗಳಂತಹ ದೊಡ್ಡ ಗಾತ್ರದ ಅಶುದ್ಧ ಕಾರಕಗಳು ಜರಡಿಯಲ್ಲಿ ಉಳಿದುಕೊಳ್ಳುವುದಿಲ್ಲ. ಮಣ್ಣಿನಂತಹ ಸಣ್ಣ ಕಣಗಳು ಜರಡಿಯ ಮೇಲೆ ಉಳಿದುಕೊಳ್ಳುತ್ತವೆ. ಮರಳಿನಂತಹ ಸಣ್ಣ ಕಣಗಳು ಜರಡಿಯ ರಂಧ್ರಗಳಿಂದ ಹಾದು ಹೋಗುತ್ತವೆ. ಇದಕ್ಕೆ ಉತ್ತರ ಆಪ್ಷನ್ ಸಿ, ಮರಳಿನಂತಹ ಸಣ್ಣ ಕಣಗಳು ಜರಡಿಯ ಮೇಲೆ ಉಳಿದುಕೊಳ್ಳುತ್ತವೆ. ಪ್ರಶ್ನೆ ಆರು, ರೈತರು ಭಾರವಾದ ಧಾನ್ಯದ ಕಾಲು ಕಾಳುಗಳಿಂದ ಹಗುರವಾದ ಹೊಟ್ಟಿನ ಕಣಗಳನ್ನು ಬೇರ್ಪಡಿಸಲು ತೂರುವಿಕೆಯ ವಿಧಾನವನ್ನು ಅನುಸರಿಸುತ್ತಾರೆ. ಇದಕ್ಕೆ ಕಾರಣ ಹೊಟ್ಟಿನ ಕಣಗಳನ್ನು ಗಾಳಿಯು ದೂರ ಕೊಂಡೊಯ್ಯುತ್ತದೆ, ಧಾನ್ಯವು ಹೊಟ್ಟಿನಿಂದ ಬೇರ್ಪಡುತ್ತದೆ, ಪ್ರತ್ಯೇಕಗೊಂಡ ಹೊಟ್ಟನ್ನು ದನಕರುಗಳ ಮೇವಿಗೆ ಬಳಸಲಾಗುತ್ತದೆ. ಆಪ್ಷನ್ ಡಿ ಮೇಲಿನ ಎಲ್ಲವೂ. ಇದಕ್ಕೆ ಉತ್ತರ ಮೇಲಿನ ಎಲ್ಲವೂ. ಏಳನೇ ಪ್ರಶ್ನೆ, ಭತ್ತದ ಪೈರಿನಿಂದ ಧಾನ್ಯಗಳನ್ನು ಬೇರ್ಪಡಿಸುವುದು ಬಡೆಯುವಿಕೆ. ಅಂದರೆ ಅಕ್ಕಿಯಿಂದ ಕಲ್ಲುಗಳನ್ನು ಬೇರ್ಪಡಿಸುವುದು ತೂರುವಿಕೆ, ಕೈಯಿಂದ ಆರಿಸುವಿಕೆ, ಬಸಿಯುವಿಕೆ, ಶೋಧಿಸುವಿಕೆ. ಇದಕ್ಕೆ ಆನ್ಸರು ಕೈಯಿಂದ ಆರಿಸುವಿಕೆ.
ಮಣ್ಣು ಮಿಶ್ರಿತ ನೀರಿನಿಂದ ಸ್ವಚ್ಛವಾದ ನೀರನ್ನು ಬೇರ್ಪಡಿಸಲು ಅನುಸರಿಸಬೇಕಾದ ಬೇರ್ಪಡಿಸುವಿಕೆ ವಿಧಾನಗಳು ಕ್ರಮವಾಗಿ ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ, ಬಸಿಯುವಿಕೆ, ಸೋಸುವಿಕೆ. ಸೋಸುವಿಕೆ, ಬಸಿಯುವಿಕೆ, ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ, ಬಸಿಯುವಿಕೆ, ಸೋಸುವಿಕೆ, ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ, ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ, ಸೋಸುವಿಕೆ, ಬಸಿಯುವಿಕೆ. ಇದಕ್ಕೆ ಉತ್ತರ ಆಪ್ಷನ್ ಎ, ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ, ಬಸಿಯುವಿಕೆ, ಸೋಸುವಿಕೆ. ಒಂಬತ್ತನೇ ಕ್ವಶನು, ಉಪ್ಪಿನ ಪರ್ಯಾಪ್ತ ದ್ರಾವಣವನ್ನು ಕಾಸುವುದರಿಂದ ಅದರಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದ ಉಪ್ಪನ್ನು ಕರಗಿಸಲು ಸಾಧ್ಯವಿಲ್ಲ. ಅದರಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದ ಉಪ್ಪನ್ನು ಕರಗಿಸಬಹುದು. ಆಪ್ಷನ್ ಸಿ, ಎ ಮತ್ತು ಬಿ ಎರಡು ಹೇಳಿಕೆಗಳು ಸರಿ, ಎ ಮತ್ತು ಬಿ ಎರಡು ಹೇಳಿಕೆಗಳು ತಪ್ಪು. ಇದಕ್ಕೆ ಆನ್ಸರು ಅದರಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದ ಉಪ್ಪನ್ನು ಕರಗಿಸಬಹುದು. ಸಮುದ್ರದ ನೀರಿನಿಂದ ಉಪ್ಪನ್ನು ತಯಾರಿಸುವ ಹಂತಗಳನ್ನು ಕ್ರಮವಾಗಿ ಜೋಡಿಸಿ ಬರೆದಾಗ ಸಮುದ್ರದ ನೀರನ್ನು ಆಳವಿಲ್ಲದ ಗುಂಡಿಗಳಲ್ಲಿ ಸಂಗ್ರಹಿಸುವುದು, ಮಿಶ್ರಣದಲ್ಲಿರುವ ಲವಣಗಳನ್ನು ಶುದ್ಧೀಕರಿಸಿ ಸಾಮಾನ್ಯ ಉಪ್ಪನ್ನು ಪಡೆಯುವುದು, ಗುಂಡಿಗಳಲ್ಲಿ ಸಂಗ್ರಹಿಸಿದ ನೀರನ್ನು ಆವಿಯಾಗಲು ಬಿಡುವುದು, ಶುದ್ಧೀಕರಿಸಿದ ಸಾಮಾನ್ಯ ಉಪ್ಪನ್ನು ಚೀಲಗಳಲ್ಲಿ ತುಂಬುವುದು. ಇದು ನಾಲ್ಕನೇ ಸ್ಟೆಪ್ ಆಗುತ್ತೆ. ಇದು ಫಸ್ಟು, ಸೆಕೆಂಡು, ಥರ್ಡ್ ಅಂದರೆ ಆಪ್ಷನ್ ಬಿ ಆಗುತ್ತೆ. ಫಸ್ಟ್, ಥರ್ಡು, ಸೆಕೆಂಡು, ಫೋರ್ತ್ ಅಂದರೆ ಫಸ್ಟು ನೀರನ್ನು ಆಳವಿಲ್ಲದ ಗುಂಡಿಗಳಲ್ಲಿ ಸಂಗ್ರಹಿಸ್ತೀವಿ, ತದನಂತರ ಇದನ್ನು ಗುಂಡಿಗಳಲ್ಲಿ ನೀರನ್ನು ಆವಿಯಾಗಲು ಬಿಡ್ತೇವೆ, ತದನಂತರ ಇದನ್ನು ಸಾಮಾನ್ಯ ಉಪ್ಪನ್ನು ಪಡಿತೇವೆ, ನೆಕ್ಸ್ಟಿಗೆ ಚೀಲಗಳಲ್ಲಿ ತುಂಬುತ್ತೇವೆ. ಪ್ರಶ್ನೆ ಹನ್ನೊಂದು, ಬೇರ್ಪಡಿಸುವ ಪ್ರಕ್ರಿಯೆಯಲ್ಲಿ ಕೈಯಿಂದ ಆರಿಸುವಿಕೆಯು ಯಾವ ಉದ್ದೇಶವನ್ನು ಈಡೇರುತ್ತದೆ ಈಡೇರಿಸುತ್ತದೆ? ಸೋಸುವಿಕೆ, ವಿಂಗಡಣೆ, ಆವಿಕರಣ, ಬಸಿಯುವಿಕೆ. ವಿಂಗಡಣೆ. ನಿಮಗೆ ಮರಳು ಮತ್ತು ಮರದ ಪುಡಿಯ ಮಿಶ್ರಣವನ್ನು ನೀಡಲಾಗಿದೆ. ಈ ಮಿಶ್ರಣದಿಂದ ಘಟಕ ವಸ್ತುಗಳನ್ನು ಬೇರ್ಪಡಿಸಲು ನೀವು ಆಯ್ಕೆ ಮಾಡಿಕೊಳ್ಳಬೇಕಾದ ಸೂಕ್ತ ವಿಧಾನ: ತೂರುವಿಕೆ, ಜರಡಿ ಹಿಡಿಯುವಿಕೆ, ಕೈಯಿಂದ ಆರಿಸುವಿಕೆ, ಸೋಸುವಿಕೆ. ಇದಕ್ಕೆ ಆನ್ಸರ್ ತೂರುವಿಕೆ. ಯಾಕಂದರೆ ತೂರೋದ್ರಿಂದ ಏನಾಗುತ್ತದೆ, ಪುಡಿಯು ಮರದ ಪುಡಿಯು ಆರಿ ಹೋಗುತ್ತದೆ. ಮಿಶ್ರಣದಿಂದ ಘಟಕ ವಸ್ತುಗಳನ್ನು ಗುರುತ್ವ ಬಲದಿಂದ ಬೇರ್ಪಡಿಸುವ ವಿಧಾನದಲ್ಲಿ ಭಾರವಾದ ಘಟಕವು ಮೇಲ್ಭಾಗದಲ್ಲಿ ಸಂಗ್ರಹವಾಗುತ್ತದೆ, ಹಗುರವಾದ ಘಟಕವು ತಳಭಾಗದಲ್ಲಿ ಸಂಗ್ರಹವಾಗುತ್ತದೆ, ಭಾರವಾದ ಘಟಕವು ತಳಭಾಗದಲ್ಲಿ ಸಂಗ್ರಹವಾಗುತ್ತದೆ, ಭಾರವಾದ ಘಟಕವು ತಳಭಾಗದಲ್ಲಿ ಸಂಗ್ರಹವಾಗುವುದಿಲ್ಲ ಅಂತೇಳಿದರೆ ಹಾಗಾದರೆ ಗುರುತ್ವದಿಂದ ಭಾರವಾದ ಘಟಕವು ತಳಭಾಗದಲ್ಲಿ ಸಂಗ್ರಹವಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಸಿ. ತದನಂತರ ಹದಿನಾಲ್ಕನೇದ್ದು, ಅಕ್ಕಿ ಮತ್ತು ಬೆಳೆಗಳಲ್ಲಿ ಧೂಳಿನ ಕಣಗಳ ರೀತಿಯ ಹಗುರವಾದ ಅಶುದ್ಧ ಕಾರಕಗಳನ್ನು ಬೇರ್ಪಡಿಸಲು ಬಳಸಬಹುದಾದ ಸೂಕ್ತ ವಿಧಾನ. ಜರಡಿ ಹಿಡಿಯುವಿಕೆ, ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ, ತೂರುವಿಕೆ, ಸೋಸುವಿಕೆ. ಇದಕ್ಕೆ ಆಪ್ಷನ್ ಸಿ ಸೋಸ್ ತೂರುವಿಕೆ. ಯಾಕಂದರೆ ಧೂಳಿನ ಕಣಗಳೇನಾಗ್ತದೆ, ಆರಿ ಹೋಗ್ತದೆ. ಹದಿನೈದನೇ ಪ್ರಶ್ನೆ, ಈ ಕೆಳಗೆ ನೀಡಿ ನೀಡಿರುವ ಮಿಶ್ರಣಗಳನ್ನು ಮತ್ತು ಅವುಗಳ ಬೇರ್ಪಡಿಸುವಿಕೆ ವಿಧಾನಗಳಿಂದ ಹೊಂದಿಸಿದ ಉತ್ತರ. ಇವುಗಳನ್ನು ಮಿಶ್ರಣಗಳನ್ನು ಕೊಟ್ಟಿದ್ದಾರೆ, ಇಲ್ಲಿ ವಿಧಗಳನ್ನು ಕೊಟ್ಟಿದ್ದಾರೆ. ಕರಿ ಉದ್ದಿನ ಜೊತೆ ಬೆರೆತ ಕಡಲೆ ಹಿಟ್ಟು ಎಂದು ಕೊಟ್ಟಿದ್ದಾರೆ. ನೀರಿನೊಂದಿಗೆ ಬೆರೆತ ಸೀಮೆ ಸುಣ್ಣದ ಪುಡಿ. ಇದು ಕರಿ ಉದ್ದಿನ ಜೊತೆ ಬೆರೆತ ಕಡಲೆ ಅಂದರೆ ಇದಕ್ಕೆ ಯಾವುದಾಗುತ್ತೆ ಅಂದರೆ ಜರಡಿ ಹಿಡಿಯುವಿಕೆ. ಅದರಿಂದ ಹಿಟ್ಟು ಎಲ್ಲ ಕೆಳಗೆ ಉದುರ್ತೈತಿ, ಅದ್ರಾಗ ಉದ್ದಿನ ಬ್ಯಾಳಿ ಎಲ್ಲ ಕರಿ ಉದ್ದು ಉಳಿತೈತಿ. ನೀರಿನೊಂದಿಗೆ ಬೆರೆತ ಸೀಮೆ ಸುಣ್ಣದ ಪುಡಿ ಅಂತ ಹೇಳಾರೆ. ಇದಕ್ಕೆ ಏನಾಗುತ್ತೆ, ಸೋಸುವಿಕೆಯಿಂದ ನಾವು ಮಾಡ್ಬೋದು. ಆಲೂಗಡ್ಡೆಯಿಂದ ಬೆರೆತ ಮುಸುಕಿನ ಜೋಳ ಅಂತೇಳಿದರೆ ಇದನ್ನು ಕೈಯಿಂದ ಆರಿಸುವಿಕೆ ಆಗ್ತದೆ. ಮರದ ಹೊಟ್ಟಿನಿಂದ ಬೆರೆತ ಕಬ್ಬಿಣದ ಪುಡಿ ಅಂದರೆ ಕಾಂತೀಯ ಬೇರ್ಪಡಿಸುವಿಕೆ ಆಗುತ್ತೆ. ನೀರಿನೊಂದಿಗೆ ಬೆರೆತ ಎಣ್ಣೆ ಅಂದರೆ ಸಿ ಬಸಿಯುವಿಕೆ ಆಗ್ತದೆ ಇದಕ್ಕೂ ಕೂಡ. ಹಾಗಾದರೆ ಆಪ್ಷನ್ ಇದಕ್ಕೆ ಬಿ ಆಗ್ತದೆ, ಒಂದು ಮೂರು ಎರಡು ನಾಲ್ಕು. ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಹೇಳಿಕೆ ಒಂದು, ನೀರಿಗೆ ಉಷ್ಣಶಕ್ತಿ ಕೊಟ್ಟಾಗ ಆವಿಯಾಗುತ್ತದೆ. ನೀರಾವಿಯನ್ನು ತಂಪು ಮಾಡಿದಾಗ ನೀರು ದ್ರವರೂಪಕ್ಕೆ ಬರುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಸಿ, ಎರಡು ಹೇಳಿಕೆಗಳು ಸರಿ. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ನೀರಾವಿಯು ದ್ರವರೂಪಕ್ಕೆ ಬದಲಾಗುವ ಕ್ರಿಯೆಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಇದು ಏನಾಗಬೇಕಾಗಿತ್ತು, ನೀರಾವರಿಯು ಅಂತಾಗಿದೆ ಅಲ್ಲ, ಇದನ್ನು ನೀರಾವಿಯು ದ್ರವರೂಪಕ್ಕೆ ಬದಲಾಗುವ ಕ್ರಿಯೆಯನ್ನು ಸಾಂದ್ರೀಕರಣ ಎಂದು ಕರೆಯುತ್ತೇವೆ. ನೀರು ಮತ್ತು ಎಣ್ಣೆಯ ಮಿಶ್ರಣವನ್ನು ಬೇರ್ಪಡಿಸುವ ಸರಿಯಾದ ವಿಧಾನ ಡ್ಯಾಶ್ ಎಂದು ಕೇಳಿದ್ದಾರೆ. ಇದಕ್ಕೆ ಆನ್ಸರು ಬಸಿಯುವಿಕೆ. ಮೊಸರಿನಿಂದ ಬೆಣ್ಣೆಯನ್ನು ಹೊರತೆಗೆಯಲು ಡ್ಯಾಶ್ ವಿಧಾನವನ್ನು ಬಳಸಲಾಗುತ್ತದೆ ಅಂದರೆ ಕಡೆಯುವಿಕೆಯನ್ನು ಬಳಸಲಾಗುತ್ತದೆ. ಮುಂದಿನ ವಿಡಿಯೋದಲ್ಲಿ ನಾವು ಒಂದು ವಾಕ್ಯದಲ್ಲಿ, ಎರಡು ವಾಕ್ಯದಲ್ಲಿ, ಮೂರು ವಾಕ್ಯ ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳನ್ನು ನೋಡೋಣ.